ನಿವೃತ್ತ ಸೈನಿಕ ಅಂದರೆ ಅವನಿಗೆ ಗೌರ್ಮೆಂಟಿಂದ ₹1 ಬೆನಿಫಿಟ್ ಇಲ್ಲ.
ಹ್ಮ್.
ಸರ್ಕಾರದಿಂದ ನಿಮಗೆ ₹5 ಬೆನಿಫಿಟ್ ಸಿಗ್ತಾ ಇದೆ ಅಂತ ಹೇಳೋದು ಮಾತ್ರ ಬರೀ ಸುಳ್ಳು. ಟೋಲ್ ಗೇಟಲ್ಲಿ ಆರ್ಮಿ ಅವರಿಗೆ ಫ್ರೀ ಅಂತ ನೀವು ಟೋಲ್ ಗೇಟಲ್ಲಿ ನಿಮಗೆ ಇದು ತಗೊಳ್ಳಲ್ಲ, ಫೀಸ್ ತಗೊಳ್ಳಲ್ಲ, ಗೊತ್ತಾ ನಿಮಗೆ?
Okay okay. ಹ್ಮ್.
ನೀವು ನೋಡೋಣ, ಯಾರೋ ಆರ್ಮಿ ಹೋಗಲಿ ನೋಡೋಣ, ಅವಮಾನ ಮಾಡಿಬಿಡ್ತಾರೆ. ಎಲ್ಲೂ ನಿಮಗೆ ಸರ್ಕಾರದಿಂದ ಮಾಜಿ ಸೈನಿಕನಿಗೆ ಬೆನಿಫಿಟ್ ಅನ್ನೋದೇ ಇಲ್ಲ. ಈಗ ಸರ್ಕಾರ ಇಷ್ಟೆಲ್ಲ ಮಾಡ್ತಾ ಇದೆ, ಮಾಜಿ ಸೈನಿಕನಿಗೆ ಒಂದು ಫ್ರೀ ಟಿಕೆಟ್ ಆದರೂ ಕೊಡ್ಬೋದಿತ್ತಲ್ಲ. ಇಲ್ಲೋ ಇರೋ ಹೆಂಗಸರಿಗೆಲ್ಲ ಕೊಟ್ಟಿದ್ದಾರಲ್ಲ, ಆಧಾರ್ ಕಾರ್ಡ್ ತೋರಿಸಿ ಎಲ್ಲಿ ಹೋಗ್ಬೋದು ಅಂತ, ಅದೇ ಒಂದು ಮಾಜಿ ಸೈನಿಕರಿಗೆ ಕೊಡ್ಬೋದಿತ್ತಲ್ಲ.
ಹ್ಮ್.
ಇದೆ ಸರ್.
ಅದೇ ನಿಮ್ಮ ಹಾಗೇನೆ ಬಹಳಷ್ಟು ಮಂದಿ ತುಂಬ ಸ್ಯಾಕ್ರಿಫೈಸ್ ಮಾಡಿರ್ತಾರೆ, ಕುಟುಂಬ ಬಿಟ್ಟಿರ್ತಾರೆ, ದೇಶ ಸೇವೆ, ಗಡಿ ಕಾಯೋದು ಅಂತ ಕಂಪ್ಲೀಟಾಗಿ ಅದರಲ್ಲೇ ಇರ್ತಾರೆ. ಅಂದರೆ ಯೋಧರಿಗೆ ಅವ್ರ ಲೈಫಲ್ಲಿ ಎಂಟರ್ಟೈನ್ಮೆಂಟ್ ಅನ್ನೋದೇ ಇಲ್ವಾ? ಹಾಗಾದರೆ ಕಂಪ್ಲೀಟಾಗಿ ಹಾಗೇ ಬದುಕಬೇಕಾ ಅಂತ ನಾನು ಕೇಳೋದು. ಅಲ್ಲಿ ಅಂದರೆ ನೀವಿದ್ದ ವಾತಾವರಣ ನೋಡಿದರೆ ನಿಮಗೆ ಎಂಟರ್ಟೈನ್ಮೆಂಟ್ ಅನ್ನೋದೇ ಇರಲಿಲ್ವಾ ಹಾಗಾದರೆ?
ಓಕೆ ಮೇಡಮ್, ಇವಾಗ ಏನಾಗುತ್ತೆ ಅಂದರೆ, ಈಗ ಇಲ್ಲಿ ಎಷ್ಟೋ ಜನಗಳಿಗೆ ಗೊತ್ತಿಲ್ಲ, ಆರ್ಮಿ ಸೇರ್ಕೊಂಡಿದ್ದಾನೆ, ಅವನು ಬಂದು ಅಲ್ಲಿ ತುಪಾಕಿ ಹಿಡ್ಕೊಂಡು ಬಾರ್ಡ್ರ್ ಕಾಯ್ತಾ ಇದ್ದಾನೆ, ಚಳಿಲಿದ್ದಾನೆ ಅಂತ.
ಹ್ಮ್. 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 ಹ್ಮ್.
ನೋ, ಒಂದು ಬೆಟಾಲಿಯನ್, ಯಾವುದೇ ಬೆಟಾಲಿಯನ್ ಇರಲಿ, ಆ ಬೆಟಾಲಿಯನ್ಗೆ ಬರೀ 2 ವರ್ಷ ಮಾತ್ರ ಬಾರ್ಡರ್ ಸರ್ವಿಸ್.
ಹ್ಮ್.
ನೀವು ನೋಡಿರ್ಬೋದು, ಬೆಂಗಳೂರಲ್ಲಿ ಎಷ್ಟೊಂದು ಆರ್ಮಿ ಇದೆ, ಇವರೆಲ್ಲ ಪೀಸ್ ಸ್ಟೇಷನ್ಗೆ ಬಂದಿರೋರು, ರೆಸ್ಟಿಗೆ ಬಂದಿರೋರು ಅವರು.
ಹ್ಮ್. ಓಕೆ. ಹ್ಮ್.
ನಿಮಗೆ ಬರೀ 2 ವರ್ಷ ನಿಮಗೆ ಬಾರ್ಡರ್ ಸರ್ವಿಸ್, ಬಾಕಿ 2 ವರ್ಷ ನಿಮಗೆ ಸಿಟಿ ಸರ್ವಿಸ್.
ಹ್ಮ್.
ಓಕೆ, ಆಮೇಲೆ ಮತ್ತೆ ಬಾರ್ಡ್ರ್ ಹಾಕ್ತಾರೆ, ಮತ್ತೆ ಸಿಟಿ ಹಾಕ್ತಾರೆ, ಮತ್ತೆ 6 ವರ್ಷ ಆದಮೇಲೆ ನಿಮ್ಮನ್ನು ತಗೊಂಡೋಗಿ ಐಆಲ್ಟೂಡ್ಗೆ ಹಾಕ್ತಾರೆ.
ಹ್ಮ್. ಹ್ಮ್.
ಐಆಲ್ಟೂಡ್ ಅಂದರೆ ನಾರ್ಮಲ್ ಫೀಲ್ಡ್ ಅಂತಾರೆ.
ಹ್ಮ್.
ಫೀಲ್ಡ್ ಅಂದರೆ ಜಮ್ಮು ಸಿಟಿ, ಇದು ಫೀಲ್ಡ್, ನಾರ್ಮಲ್ ಫೀಲ್ಡ್ ಇದು.
ಹ್ಮ್. ಹ್ಮ್.
ಓಕೆ, ಕಾಶ್ಮೀರ ಅದು ಸ್ವಲ್ಪ ಫೀಲ್ಡು, ಸೆಮಿ ಫೀಲ್ಡು ಅಂತ, ಐಆಲ್ಟೂಡು ಈ ಥರ ಬರುತ್ತೆ ಸ್ಟೇಜ್ ಇದಕ್ಕೆ.
ಓಕೆ. ಹ್ಮ್. ಹ್ಮ್.
ಓಕೆ, ಎಲ್ಲ ಜೀವನ ಪರ್ಯಂತ ಇವಾಗ ನಾನು 24 ವರ್ಷ ಮಾಡಿದ್ದೀನಲ್ವಾ, 24 ವರ್ಷ ನಾನು ಜಮ್ಮು ಬಾರ್ಡ್ರಲ್ಲಿ ಇರಲಿಲ್ಲ.
ಹ್ಮ್.
ನಾನು ರಾಜಸ್ಥಾನ್ ಸಿಟಿಯಲ್ಲಿ ಸರ್ವಿಸ್ ಮಾಡಿ, ಜೈಪುರದಲ್ಲೂ ಸರ್ವಿಸ್ ಮಾಡಿದ್ದೀನಿ.
ಓಕೆ.
ಓಕೆ, ಪಂಜಾಬ್ ಗುರುದಾಸ್ಪುರಲ್ಲೂ ಸರ್ವಿಸ್ ಮಾಡಿದ್ದೀನಿ, ಬೆಂಗಳೂರಲ್ಲಿದ್ದೆ 2 ವರ್ಷ, ಬೆಂಗಳೂರು ಅಲ್ಲ ಒಂದೇ ಒಂದು ವರ್ಷ, ಅಂಡಮಾನ್ ನಿಕೋಬಾರಲ್ಲಿದ್ದೆ 2 ವರ್ಷ.
ಹ್ಮ್. ಹ್ಮ್. ಹ್ಮ್.
ಓಕೆ, ಸೊ ಪ್ರತಿಯೊಬ್ಬ ಆರ್ಮಿಯವನಿಗೂ 2 ವರ್ಷ ಅವನು ಬಾರ್ಡ್ರಲ್ಲಿದ್ದರೆ ಅವನಿಗೆ 2 ವರ್ಷ, 2.5 ವರ್ಷ, 3 ವರ್ಷ ಅವನಿಗೆ ಸಿಟಿ ಲೈಫ್ ಸಿಕ್ಕೇ ಸಿಗುತ್ತೆ.
ಓಕೆ.
ಅಲ್ಲಿ ಬರೇ ಇವರಿಗೆ ಇದೇ ಇರುತ್ತೆ, ಅಂದರೆ Training, entertainment.
ಹ್ಮ್. ಹ್ಮ್.
Okay, Family ಇಟ್ಕೋಬೋದು ಅವನು, ಅವನ ವೈಫ್, ಮಕ್ಕಳು, ಫ್ರೆಂಡ್ಸು, ಅವರ ಅಪ್ಪ ಅಮ್ಮ ಅವನು ಇಟ್ಕೊಳ್ಬೋದು 2 ವರ್ಷ, 3 ವರ್ಷ.
ಹ್ಮ್. ಹ್ಮ್. ಹ್ಮ್.
ಈಗ ನನ್ನ ವೈಫ್ ಕೂಡ ಬಂದಿದ್ದರು, ಜಮ್ಮುಗೆ ಬಂದಿದ್ದರು, ಜಮ್ಮುವಲ್ಲಿದ್ದರು, ರಾಜಸ್ಥಾನಲ್ಲಿದ್ದರು, ಪಂಜಾಬಲ್ಲಿದ್ದರು.
ಹ್ಮ್. ಓಕೆ. ಹ್ಮ್.
ನಾವು ಪೀಸ್ ಸ್ಟೇಷನ್ ಬಂದಾಗ ಇರ್ಬೋದು.
ಹ್ಮ್.
ಆ ಥರ ಎಂಟರ್ಟೈನ್ಮೆಂಟ್ ಎಲ್ಲ ಫುಲ್ ಬಾರ್ಡ್ರಲ್ಲೇ ಸಾಯ್ತಾರೆ ನೋ.
ಹ್ಮ್. ಓಕೆ.
ಆರ್ಮಿಯವರಿಗೆ ಒಳ್ಳೆ ಅವಕಾಶನೂ ಕೂಡ ಇದೆ. ಅವ್ನು ಬಾರ್ಡ್ರಲ್ಲಿ ಇರೋದು ಬರೀ 2 ವರ್ಷ.
ಓಕೆ. ಓಕೆ. ಇನ್ನು ರಿಟೈರ್ಮೆಂಟ್ ಲೈಫ್ ಅಂತ ಬಂದಾಗ ಯೋಧರಿಗೆ ಸೇನೆಯನ್ನು ಬಿಟ್ಟ ನಂತರದಲ್ಲಿ ಒಂದಷ್ಟು ಅವರದ್ದೇ ಆದಂಥ ಕೆಲವೊಂದು ತೊಂದರೆಗಳಿರುತ್ತೆ. ಅದಕ್ಕೆ ಸರ್ಕಾರ ಯಾವ ರೀತಿ ಸ್ಪಂದಿಸುತ್ತೆ, ಬಿಟ್ಟು ಬಂದ ಮೇಲೆ ಇಲ್ಲಿ ಸರ್ಕಾರಿ ಕೆಲಸವನ್ನು ಕೊಡಬೇಕು ಯೋಧರಿಗೆ ಅನ್ನುವಂಥ ಕೆಲವೊಂದು ವಿಷಯಗಳಿದ್ರೂ ಅದೆಲ್ಲವನ್ನು ಕೂಡ ಉಪಯೋಗ ಮಾಡ್ಕೊಳ್ಳೋದಕ್ಕೆ ಕೆಲವರು ಯೋಧರಿಗೆ ಆಗ್ತಾ ಇಲ್ಲ. ಅದು ತುಂಬ ಜನ ನೋಡಿರಿ, ನಿವೃತ್ತ ಯೋಧ ಅಂತ ಅಂದ್ಬಿಟ್ರೆ ಯಾವ ರೀತಿ ಕಾಣುತ್ತೆ ಸಮಾಜ, ಹೇಗೆ ನಡೆಸ್ಕೊಳ್ಳುತ್ತೆ ಸರ್ಕಾರ ಆಗಿರ್ಬೋದು, ಇದೆಲ್ಲವೂ ಕೂಡ ಮ್ಯಾಟ್ರ್ ಆಗುತ್ತೆ ಅಲ್ವಾ?
ಮೇಡಮ್, ಇವಾಗ ನಿವೃತ್ತ ಸೈನಿಕ ಅಂದರೆ ಅವನಿಗೆ ಗೌರ್ಮೆಂಟಿಂದ 1 ರೂಪಾಯಿ ಬೆನಿಫಿಟ್ ಇಲ್ಲ, 1 ರೂಪಾಯಿ ಬೆನಿಫಿಟ್ ಕೂಡ ಇಲ್ಲ.
ಹ್ಮ್ ಹ್ಮ್ ಹ್ಮ್
ನೀವು ನಿವೃತ್ತ ಸೈನಿಕ ಅಂತ ಹೇಳಿ ನೀವು ಯಾವುದೋ ಸರ್ಕಾರಿ ನೀವು ಆಫೀಸ್ಗೆ ಹೋಗಿ ಅಲ್ಲಿ ಅವನಿಗೆ ಲಂಚ ತೆಗೆದುಕೊಳ್ಳದೆ ಅವನಿಗೆ ಕೆಲಸ ಮಾಡಿಕೊಡುವಂಥದ್ದು ಇಲ್ಲ, ರೆಕಾರ್ಡೇ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಇದು ಆರ್ಮಿಯವರು ಯಾರೇ ಆಗಿರಲಿ, ನಾನು ಓದ್ಕೊಳ್ಳೆ ನನಗೆ ಸರ್ಕಾರ ಒಂದು ಬೆನಿಫಿಟ್ ಕೊಡುತ್ತೆ, ನನಗೊಂದು ವೆಲ್ಫೇರ್ ಸಿಗುತ್ತೆ ಸರ್ಕಾರದಿಂದ ಅಂತ ಹೇಳೋದಂತೂ ಸುಳ್ಳು.
ಹ್ಮ್
ಇದುವರೆಗೆ ಯಾರಿಗೂ ಸಿಕ್ಕಿಲ್ಲ. ಯಾಕಂದರೆ ನಮ್ಮದೇ ಗ್ರೂಪ್ ಇದೆ, ಸಂಘ ಇದೆ, ನಮ್ಮದು ಎಕ್ಸ್-ಸರ್ವಿಸ್ ಮ್ಯಾನ್ ಸಂಘ ಇದೆ, ಇದರೆಲ್ಲ ನಾವು ಮಾತಾಡ್ಕೊಳ್ತಾ ಇದ್ದೀವಿ, ಓಕೆ, ಇದೆಲ್ಲ ನೋಡ್ತಾ ಇದ್ದೀವಿ.
ಹ್ಮ್ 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 ಹ್ಮ್
ಸರ್ಕಾರದಿಂದ ನಿಮಗೆ 5 ರೂಪಾಯಿ ಬೆನಿಫಿಟ್ ಸಿಗ್ತಾ ಇದೆ ಅಂತ ಹೇಳೋದು ಮಾತ್ರ ಬರೀ ಸುಳ್ಳು.
ಹ್ಮ್
ನೀವು ಇವಾಗ ನೋಡಿ, ಟೋಲ್ ಗೇಟಲ್ಲಿ ಆರ್ಮಿ ಅವರಿಗೆ ಫ್ರೀ ಅಂತ ನೀವು ಟೋಲ್ ಗೇಟಲ್ಲಿ ನಿಮಗೆ ಇದು ತಗೊಳ್ಳಲ್ಲ, ಫೀಸ್ ತಗೊಳ್ಳಲ್ಲ, ಗೊತ್ತಾ ನಿಮಗೆ?
ಓಕೆ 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 ಹಾಂ ಹಾಂ ಟೋಲ್ನಲ್ಲಿ ಹೌದು.
ಕೇಳಿದ್ದೀರ ಅದು? ನೀವು ಗಾಡಿಯಲ್ಲಿ ಫಾಸ್ಟಾಗಿ ಹಾಕ್ಕೊಂಡು ಹೋಗ್ತೀರಲ್ವಾ, ಸೊ ಆರ್ಮಿ ಅವರಿಗೆ ಫ್ರೀ ಅಂತ ನೀವು ಪೇಪರು ಅಲ್ಲಿ ಇಲ್ಲಿ ಅಲ್ಲಿ ನೋಡಿ, ನೀವು ನೋಡೋಣ ಯಾರಾದ್ರು ಆರ್ಮಿ ಹೋಗಲಿ ನೋಡೋಣ, ನೋ, ಕೊಡಲ್ಲ ಅವರು, ಕೊಡಲ್ಲ, ಅವಮಾನ ಮಾಡಿಬಿಡ್ತಾರೆ.
ಹ್ಮ್ ಹ್ಮ್ ಕಟ್ಟಲೇಬೇಕು. ಹ್ಮ್
ನಾವು ಇದ್ರ ಅವನ ಜೊತೆ ಯಾರು ಹೋಗಿ ID cards ತೋರಿಸ್ಕೊಂಡು ನಿಮ್ಮದು ರೆಕಾರ್ಡ್ ತೋರಿಸ್ಕೊಂಡು ಇದೆಲ್ಲ ಎತ್ಕೊಂಡು ಯಾಕಯ್ಯ ಬೇಕು ಒಂದು 200 ರೂಪಾಯಿ ಇಪ್ಪಾಗೆ ಅಂತೇಳಿ ನಾವೇನು ಮಾಡ್ತೀವಿ, ಆರಾಮ್ಸೆ ಫೀಸ್ ಕಟ್ಟಿ ಹೋಗ್ತಾ ಇರ್ತೀವಿ.
ಹೌದು. ಹ್ಮ್
ಎಲ್ಲೂ ನಿಮಗೆ ಸರ್ಕಾರದಿಂದ ಮಾಜಿ ಸೈನಿಕನಿಗೆ ಬೆನಿಫಿಟ್ ಅನ್ನೋದೇ ಇಲ್ಲ. ನನ್ನ ನಾಲೆಜ್ನಲ್ಲಿ ನಾನು ಬೆಂಗಳೂರಿನಲ್ಲಿ 10, 12 ವರ್ಷ 15 ವರ್ಷ ಆಯಿತು, ನಾನಂತೂ ಇಲ್ಲ. ನಾನು ಎಷ್ಟೋ ಸರ್ಕಾರಿ ಕೆಲಸಕ್ಕೆ ಹೋಗಿ ವಾಪಸ್ ಬಂದಿದ್ದೀನಿ.
ಹ್ಮ್
ನಾನು ನಮ್ಮಲ್ಲಿ ಕೇಳೋರೇ ಇಲ್ಲ ಸರ್ಕಾರ.
ಯಾಕೆ ಈ ವ್ಯವಸ್ಥೆ ಯಾಕೆ ಬದಲಾಗ್ತಾ ಇಲ್ಲ? ಬದಲಾಗಬೇಕು ಅಂದ್ರೆ ಏನು ಮಾಡಬೇಕು?
ಮೇಡಮ್, ಯಾರು ಫೈಟ್ ಮಾಡ್ತಾರೆ ಅದಕ್ಕೆ ಹೇಳಿ, ಯಾರ ಹತ್ರ ಹೋಗೋದು ಹೇಳಿ? ಸರ್ಕಾರಕ್ಕೇನು ಗೊತ್ತಿಲ್ವಾ?
ಹ್ಮ್
ಮಾಜಿ ಸೈನಿಕನಿಗೆ ನಾನು ಪ್ರಯಾರಿಟಿ ಕೊಡಬೇಕು. ಇನ್ನೊಂದು, ಮಾಜಿ ಸೈನಿಕನಿಗೆ ಅವನು ಸರ್ಕಾರಿ ಹುದ್ದೆ ಕೊಟ್ಟರೆ ಸರ್ಕಾರದ ಅರ್ಧ ಬೇಳೆ ಬೇಯಲ್ಲ.
ಹ್ಮ್ ಹ್ಮ್
ಯಾಕಂದರೆ ಅವನು ಪ್ರಾಂಪ್ಟಾಗಿ ಕೆಲಸ ಮಾಡ್ತಾನೆ, ಡಿಸಿಪ್ಲಿನಾಗಿ ಕೆಲಸ ಮಾಡ್ತಾನೆ.
ಡಿಸಿಪ್ಲಿನ್. ಹ್ಮ್
ಅವ್ರದ್ದು ಕಳ್ಳಾಟಗಳು, ಅರ್ಧ ಕಳ್ಳಾಟಗಳು ನಡೆಯಲ್ಲ. ಫಸ್ಟ್ ಪಾಯಿಂಟ್ ಅದಕ್ಕೇನೆ ಕೊಡಲ್ಲ ಅವರು ಆರ್ಮಿಯವರಿಗೆ ಕೆಲಸ.
ಹ್ಮ್ ಹ್ಮ್ ಓಕೆ ಓಕೆ ಬಟ್ ಈ ವ್ಯವಸ್ಥೆ ಬದಲಾಗದೇ ಇಲ್ವಾ ಹಾಗಾದ್ರೆ? ಯಾರು ಫೈಟ್ ಮಾಡ್ತಾರೆ ಅಂತ ಹೇಳ್ತೀರಾ, ಬಟ್ ದೇಶ ಕಾಯ್ದು ದೇಶಕ್ಕೋಸ್ಕರ ಹೋರಾಟ ಮಾಡಿ ತನ್ನ ಪ್ರಾಣವನ್ನು ಲೆಕ್ಕಿಸದೆ ತನ್ನ ಕುಟುಂಬ ಅಂತಲೂ ನೋಡದೆ ದೇಶಕ್ಕೋಸ್ಕರ ಅಷ್ಟೊಂದು ಸೇವೆ ಮಾಡಿ ಬಂದಂಥ ಯೋಧರಿಗೆ ಈ ಥರ ಅಗೌರವ ಆಗಿರ್ಬೋದು, ಒಂದೊಳ್ಳೆ ಉಪಯೋಗ ಆಗುವಂಥ ಯಾವ ವಿಚಾರವೂ ಇಲ್ಲ ಅಂತ ಅಂದರೆ ಮುಂದೇನು ಇದನ್ನ ನೋಡಿದವ್ರಿಗೆ ಈಗ ಅಂದರೆ ಮುಂಚೆ ಎಲ್ಲ ಹೇಗಿರ್ತಿತ್ತು ಅಂತಂದರೆ ಆರ್ಮಿಗೆ ಸೇರ್ಕೊಂಡಿದ್ದಾರೆ, ರಿಟೈರ್ ಆದರೆ ಒಂದು ಒಳ್ಳೆ ಲೈಫ್ ಅಂತ ಅಂದ್ಕೊಳ್ತಾ ಇದ್ರು.
ಇವಾಗ
ಬಟ್ ಈಗಿನ ಜನ್ರೇಷನ್ ಅವರು ಇದನ್ನೆಲ್ಲ ನೋಡಿದ ಮೇಲೆ ಸೇನೆಗೆ ಸೇರ್ಕೊಳ್ಬೇಕು ಅನ್ನೋ ಇಂಟ್ರೆಸ್ಟೇ ಕಳ್ಕೊಂಡ್ಬಿಡ್ತಾರೆ ಅಂತ ಅನ್ಸಲ್ವಾ?
ಹೌದು ಹೌದು, ಅಬ್ಸಲ್ಯೂಟ್ಲಿ
ಏನು ಸಿಗುತ್ತೆ ಆಫ್ಟರ್ ರಿಟೈರ್ಮೆಂಟ್? ಇಲ್ಲೇ ಯಾವ್ದಾದ್ರು ಗೌರ್ಮೆಂಟ್ ಕೆಲಸ ಸಿಕ್ಕಿದ್ರೆ ಪೆನ್ಷನ್ ಅಂತ ಆಮೇಲಾದ್ರೂ ಸಿಗುತ್ತೆ, ಹೇಗೋ ಬದುಕ್ಬೋದು, ಏನೋ ಒಂದು ಉಪಯೋಗ ಆಗುತ್ತೆ ಅಂತಾರೆ. ಬಟ್ ಸೇನೆಗೆ ಹೋದ್ರೆ ಏನು ಸಿಗುತ್ತೆ ಅಂತ ಪ್ರಶ್ನೆ ಕೇಳ್ತಾರಲ್ವಾ?
ಹೌದು. ಸೇನೆಗೆ ಹೋದರೆ ಅಲ್ಲಿಂದ ಪೇಮೆಂಟು, ಅಲ್ಲಿಂದ ಬರುವಂಥ ನಮಗೆ ಪೆನ್ಷನ್ನು, ಏನು ಮೆಡಿಕಲ್ ಬೆನಿಫಿಟ್ಸ್ ಇದೆ ನಮಗೆ, ಕ್ಯಾಂಟೀನ್ ಫೆಸಿಲಿಟೀಸ್ ಇದೆ.
ಹ್ಮ್ ಹ್ಮ್ ಹ್ಮ್
ಅದು ಹೊರತು ಕರ್ನಾಟಕ ಸರ್ಕಾರ ನಮಗೆ ಏನೋ ಒಂದು ಹೆಲ್ಪ್ ಮಾಡುತ್ತೆ ಅನ್ನೋದಂತೂ ಬರೀ ಸುಳ್ಳು.
ಹ್ಮ್
ಅದು ಎಲ್ಲೋ ಒಂದೆರಡು ಪೊಲೀಸರಿಗೆ ಸೇರ್ಕೊಳ್ತಾರೆ, ಅದು ಬಸ್, ಅದು ದೇವರಿಗೆ ಗೊತ್ತು ಅವನು ಎಷ್ಟು ಲಂಚ ಕೊಟ್ಟಿರ್ತಾನೋ ಏನು ಅಂತ, ಅದು ದೇವರಿಗೆ ಗೊತ್ತು ಅದು.
ಹ್ಮ್ ಹ್ಮ್ ಹ್ಮ್
ಹಾಂ, ಅಲ್ಲಿ ಎಲ್ಲೋ ಒಬ್ಬೊಬ್ಬರಿಗೆ ಅವ್ರವ್ರಿಗೆ ಸಿಕ್ಬಿಡುತ್ತೆ. ಅದಲ್ಲದೆ ಕರ್ನಾಟಕ ಸರ್ಕಾರದಿಂದ ಮಾಜಿ ಸೈನಿಕನಿಗೆ ಅಂತ ಹೇಳಿ ಯಾವ ಒಂದು ವ್ಯವಸ್ಥೆನೂ ಇಲ್ಲ.
ಹ್ಮ್
ಈಗ ಸರ್ಕಾರ ಇಷ್ಟೆಲ್ಲ ಮಾಡ್ತಾ ಇದೆ, ಮಾಜಿ ಸೈನಿಕನಿಗೆ ಒಂದು ಫ್ರೀ ಟಿಕೆಟ್ ಆದರೂ ಕೊಡ್ಬೋದಿತ್ತಲ್ಲ. ಇರುವ ಇರೋ ಹೆಂಗಸರಿಗೆಲ್ಲ ಕೊಟ್ಟಿದ್ದಾರಲ್ಲ, ಆಧಾರ್ ಕಾರ್ಡ್ ತೋರಿಸಿ ಎಲ್ಲಿ ಹೋಗ್ಬೋದು ಅಂತ, ಅದೇ ಒಂದು ಮಾಜಿ ಸೈನಿಕಗೆ ಕೊಡ್ಬೋದಿತ್ತಲ್ಲ.
ಹ್ಮ್
ಆ ಮಾಜಿ ಸೈನಿಕನಿಗೆ ಏನಿದೆ ನೋಡೋಣ ಹೇಳಿ ನಿಮ್ಮ ನಾಲೆಜಲ್ಲಿ.
ಹ್ಮ್
ನೀವು ಬೆಂಗಳೂರಲ್ಲಿ ಇದೇ ಇದರಲ್ಲಿ ಇದ್ದೀರಾ, ದೂರದರ್ಶನ ಇದರಲ್ಲೇ ಇದ್ದೀರಾ, ನೀವು ನೋಡೋಣ ಮಾಜಿ ಸೈನಿಕರಿಗೆ ಇದೊಂದು ಫ್ರೀ ಇದೆ ಅಂತೇಳಿ. ಬಟ್ ಮಾಜಿ ಸೈನಿಕರು ಮಾಡಿದ್ದಾರೆ ಅವರ ವೆಹಿಕಲಲ್ಲಿ, ಅವರ ಶಾಪ್ಗಳಲ್ಲಿ, ಮಾಜಿ ಸೈನಿಕರ ಸಂಸಾರಕ್ಕೆ ನನ್ನ ಕಡೆಯಿಂದ ಫ್ರೀ ಅಂತ ಅವರು ಎಷ್ಟೊಂದು ವ್ಯವಸ್ಥೆ ಮಾಡ್ತಾಯಿದ್ದಾರೆ.
ಹ್ಮ್ ಓಕೆ. ಹಾಂ.
ಅದು ಕೂಡಿ ನೋಡಿ ನಾಚಿಕೆ ಆಗ್ತಾಯಿಲ್ಲ ನಮ್ಮ ಸರ್ಕಾರಕ್ಕೆ, ಮಾಜಿ ಸೈನಿಕರಿಗೆ ಏನಾದರೂ ಮಾಡಬೇಕು ಅಂತೇಳಿ. ಮಾಜಿ ಸೈನಿಕರಿಗೆ ಮನೆ ಅಂತಾರೆ, ಮನೆ ಸೈನಿಕರಿಗೆ ಅಂಗಡಿ ಅಂತಾರೆ. ನೀವು ಒಂದು ತೋರಿಸಿ ನನಗೆ ಎಕ್ಸಾಂಪಲ್. ಭಾಷಣ ಭಾಳ ದೊಡ್ಡದಾಗಿದೆ, ಬಟ್ ಎಲ್ಲೂ ಎಲ್ಲಿ ಬೆನಿಫಿಟೇ ಇಲ್ಲ ಮೇಡಮ್.
ಹ್ಮ್. ಓಕೆ.
ನಾವು ನೋಡಿ ಯಾವಾಗ ಪ್ರೈವೇಟ್ ಕಂಪನಿಯಲ್ಲಿ ಹೋಗಿ ಕಷ್ಟಪಡ್ತಾ ಇದ್ದೀವಿ, ದುಡಿತಾ ಇದ್ದೀವಿ ಇವಾಗಲೂ. ಅದು ಆದರೆ ಏನು ಹೇಳ್ತಾರೆ ಅಂದರೆ, ಜನ ದೇಶ ಪ್ರೇಮ ಜನ ಪ್ರೇಮ ಅಂತಲೇ ಬಿಟ್ಕೊಡ್ಲಿಲ್ಲ ನಾವು. ಅದು ಇದು ಇವತ್ತಿಗೂ ನಮ್ಮ ಜೊತೆ ಇದೆ ನಮಗೆ.
ಹ್ಮ್ ಹ್ಮ್. ಈಗ ಮುಂದಿನ ಜನ್ರೇಷನ್ ಅಂತ ಈಗ ಆರ್ಮಿಗೆ ಸೇರ್ಕೊಳ್ಬೇಕು, ದೇಶ ಸೇವೆ ಮಾಡಬೇಕು. ಒಂದಷ್ಟು ಮಂದಿಗೆ ದೇಶ ಅಂತ ಬಂದಾಗ ಅದು ಬ್ಲಡ್ಡಲ್ಲೇ ಒಂದು ರೀತಿ ಬಂದ್ಬಿಡುತ್ತೆ. ಎಸ್, ನಾನು ನನ್ನ ದೇಶಕ್ಕೋಸ್ಕರ ಹೋರಾಡಬೇಕು, ಸೇನೆಗೆ ಸೇರ್ಕೊಳ್ಬೇಕು ಅಂತ. ಅಂಥವ್ರಿಗೆ ಏನಾದರೂ ಹೇಳೋದಕ್ಕೆ ಇಷ್ಟಪಡ್ತೀರಾ ಸರ್? ಯಾವ ರೀತಿಯಾಗಿ ರೆಡಿಯಾಗಿರಬೇಕು?
ನೋಡಿ, ಸೇನೆಗೆ ಸೇರ್ಕೊಳ್ಳೋದು ಅದು ಲಕ್, ಎಲ್ರಿಗೂ ಅದು ಭಾಗ್ಯ ಬರಲ್ಲ ಅಲ್ವಾ.
ಹಾಂ. ಹಾಂ. ಹ್ಮ್
ಬಟ್ ಸೇನೆಯಲ್ಲಿ ಸೇರಿಕೊಂಡ್ರೆ ತುಂಬ ಒಳ್ಳೆಯದು. ಯಾಕೆಂದರೆ ಒಬ್ಬ ಮನುಷ್ಯನಾಗಿ ಹುಟ್ಟಿದ ಮೇಲೆ ನೀವು ಸುಮ್ಮನೆ ಯಾವುದೋ ಸಾಫ್ಟ್ವೇರ್ ಕಂಪ್ನಿ, ಆ ಕಂಪ್ನಿಲಿ ಕೂತ್ಕೊಂಡು ದುಡ್ಡು ತಗೊಂಡು ಎಲ್ಲ ಮಜಾ ಮಾಡಿ ಜೀವನ ಬದುಕೋದು ಅದು ಒಂದೇ ಬಿಡಿ, ಅವರವರ ಕರ್ಮ ಬಿಡಿ ಅದು.
ಹ್ಮ್ ಹ್ಮ್ ಹ್ಮ್.
ಬಟ್ ನನ್ನ ಪ್ರಕಾರ ಅದು ದೇಶ ಸೇವೆ ಮಾಡಿ ನಾವು ಹುಟ್ಟಿದ ಮೇಲೆ ಅದೊಂದು ಸಾರ್ಥಕ ಆಗುತ್ತೆ. ನಾವು ಹುಟ್ಟಿದ್ದಕ್ಕೆ ಒಂದು ಅದಕ್ಕೊಂದು ಇದಿರುತ್ತೆ. ಎಸ್, ನಾನು ಹುಟ್ಟಿದೆ ಭಾರತ ದೇಶದಲ್ಲಿ, ಇಷ್ಟು ವರ್ಷ ದೇಶ ಕಾದಿದ್ದೀನಿ, ನನ್ನ ಭೂಮಾತ ಎಷ್ಟು ದಿನ ಬೆಳೆಸಿದ್ದಕ್ಕೆ, ಅಲ್ಲ ನನ್ನ ತಂದೆ ತಾಯಿ ಜನ್ಮ ಕೊಟ್ಟಿದ್ದಕ್ಕೆ ಒಂದು ಸಾರ್ಥಕ ಅನ್ನೋದೇ ನಮಗೆ ಸ್ವಂತವಾದ ಒಂದು ಆತ್ಮ ತೃಪ್ತಿ ಇರುತ್ತೆ.
ಆತ್ಮತೃಪ್ತಿ. ಹ್ಮ್
ಓಕೆ, ಅವನು ಡಿಸಿಪ್ಲಿನ್ ಸೋಲ್ಜರ್ ಆದರೆ ಆಚೆ ಬಂದರೂ ಕೂಡ ಅವನಿಗೆ ಒಳ್ಳೆ ಗೌರವ ಇದೆ. ಬಟ್ ಅವನನ್ನು ಉಳಿಸ್ಕೋಬೇಕು ಅವನು, ಇಲ್ವಾ?
ಹ್ಮ್
ನಾನು ಆರ್ಮಿಯವನು ಅಂತೇಳಿ ಇಲ್ಲದ ಕಿತಾಪತಿ ಮಾಡೋದು, ಗಲಾಟೆ ಮಾಡೋದು, ಜನಗಳ ಜೊತೆ ಅನ್ಡಿಸಿಪ್ಲೈನ್ ನಡ್ಕೊಳ್ಳೋದು, ಆ ಥರ ಮಾಡಬಾರ್ದು.
ಹ್ಮ್
ಅವನು ಒಳ್ಳೆ ಒಂದು ವ್ಯಕ್ತಿ, ಆದರ್ಶ ವ್ಯಕ್ತಿ ಆಗಿದ್ದರೆ ಅವನು ಆಚೆ ಬಂದರೂ ಕೂಡ ಅವನಿಗೆ ಒಳ್ಳೆ ಒಂದು ಗೌರವ ಇದೆ, ಅವನಿಗೆ ಡಿಸಿಪ್ಲಿನ್ ಅನ್ನೋದು ಬರುತ್ತೆ ಜೀವನದಲ್ಲಿ ಅವನಿಗೆ, ಇಲ್ವಾ?
ಹ್ಮ್
ನಾಲ್ಕು ಜನಗಳಿಗೆ ಒಳ್ಳೆ ಮಾತನ್ನು ಹೇಳ್ಕೊಡ್ತಾರೆ.
ಹ್ಮ್
ದೇಶಕ್ಕೆ ದೇಶ I mean ಆರ್ಮಿಗೆ ಸೇರ್ಕೊಳ್ಳೋದಂದರೆ ತುಂಬ ಒಳ್ಳೆಯದು, ಸೇರ್ಕೊಳ್ಳಿ.
ಹ್ಮ್
ಓಕೆ, ಆರ್ಮಿಯಲ್ಲಿ ಹೋಗಿ ನೀವು ಬರೀ ಫೈರ್ ಮಾಡಿದರೆ ಮಾತ್ರ ಹೆಸರುವಾಸಿ ಅಂತಲ್ಲ, ಅಲ್ಲಿ ಎಷ್ಟೊಂದು ಆ್ಯಕ್ಟಿವಿಟೀಸ್ ಇದೆ. ನೀವು ನೋಡಿರ್ಬೋದು, ಆರ್ಮಿಯವರು ನ್ಯಾಷನಲ್ ಕೂಡ ಸ್ಪೋರ್ಟ್ಸಲ್ಲಿ ಅಟೆಂಡ್ ಮಾಡ್ತಾ ಇದ್ದಾರೆ, ರನ್ನರ್ಸ್ ಇದ್ದಾರೆ, ಜಾವ್ಲಿನ್ ಥ್ರೋ ಇದ್ದಾರೆ, ಲೇಡೀಸ್ಗಳಿದ್ದಾರೆ ಎಷ್ಟೊಂದು ಜನ.
ಹ್ಮ್. ಹೌದು.
ಸೊ ಎಲ್ಲ ಯಾವುದೋ ಒಂದು ಲೈನಲ್ಲಿ ನಿಮ್ಗೆ ಯಾವ ಕ್ಲಿಕ್ ಆಗುತ್ತೆ ಆ ಲೈನಲ್ಲಿ ಕೂಡ ತುಂಬ ಹೆಸರು ಗಳಿಸ್ಬೋದು ನೀವು, ದೇಶ ಸೇವೆನೂ ಮಾಡ್ಬೋದು. ಅದೇ ಥರ ಒಬ್ಬ ಆದರ್ಶ ವ್ಯಕ್ತಿಯಾಗಿ ಬಾಳ್ಬೋದು.
ಓಕೆ. ಪಾರ್ಶಾಲಿಟಿ ಅನ್ನೋದು ಇದೆಯಾ ಸರ್ ಸೇನೆಯಲ್ಲಿ?
ನೋ ನೋ ನೋ, ಅದೆಲ್ಲ ಸುಮ್ಮನೆ ನೋಡಿ.
No partiality.
ಈಗ ನಮ್ಮ ಮನೆಯಲ್ಲೇ ನನಗೆ ಇವಾಗ 4 ಜನ ಅಣ್ಣ ತಮ್ಮಂದಿರಿದ್ದೀವಿ, ಅದ್ರಲ್ಲಿ ಒಬ್ಬ ಕೆಲಸ ಮಾಡಲ್ಲ, ನಾವು ಏನು ಮಾಡ್ತೀವಿ ಹೇಳಿ?
ಹ್ಮ್
ಬೆಳಗ್ಗೆ ಸಂಜೆ ತನಕ ಅವ್ನಿಗೆ ಹೋಗಿತೀವಿ, ಕರೆಕ್ಟ್?
ಹ್ಮ್ ಹ್ಮ್
ಅದಕ್ಕೆ ಪಾರ್ಶಾಲಿಟಿ ಅಂತ ಹೇಳೋಕ್ಕಾಗಲ್ಲ ಅಲ್ವಾ?
ಓಕೆ ಓಕೆ ಹಾಂ ಹ್ಮ್ ಹ್ಮ್
ಆ ಥರ ನಡೆಯುತ್ತೆ ಅಲ್ಲಿ, ಆ ಥರ ಬಿಡಲ್ಲ, ಅಲ್ಲಿ ನಡೆಯೋಕ್ಕಾಗಲ್ಲ. ಯಾಕಂದರೆ ಈಗ ನಾವು ಆರ್ಮಿ ಅಂದರೆ ಒಂದು 500-600 ಜನ ಇದ್ದಾರೆ, ಈ 500-600 ಜನಕ್ಕೆ ಒಬ್ಬ ಅಪ್ಪ, ನೋ, ಅದು ತಪ್ಪು.
ಹ್ಮ್ ಹ್ಮ್ ಓಕೆ.
ಅದಕ್ಕೊಂದು ಸೆಕ್ಷನ್ ಅಂತ ಇರುತ್ತೆ. ಆ ಸೆಕ್ಷನ್ ಅಂದರೆ ಬರೀ 10 ಜನ, ಆ 10 ಜನಕ್ಕೊಬ್ಬ ಕಮಾಂಡ್ರು, 3 ಸೆಕ್ಷನ್ ಸೇರಿದ್ರೆ ಒಂದು ಪ್ಲಟೂನ್, ಅದಕ್ಕೆ ಒಬ್ಬ ಪ್ಲಟೂನ್ ಕಮಾಂಡ್ರು.
ಹ್ಮ್ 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 ಹ್ಮ್
ಚಿಕ್ಕ ಚಿಕ್ಕ ಟೋಲಿಯಿಂದನೂ ನಿಮ್ಗೆ ಒಬ್ಬೊಬ್ಬರು ಕಮಾಂಡ್ರ್ ಇರ್ತಾರೆ. ಆ ಥರ ತಪ್ಸ್ಕೊಳ್ಳೋಕ್ಕೆ ಇದು ಮಾಡೋಕ್ಕೆ ಆಗಲ್ಲ.
ಹ್ಮ್ ಓಕೆ.
ನಾನು ನಿನಗೆ ತಿರುಗಿ ಮಾತಾಡಿದ್ರೆ ನೀವು ನನ್ನ ಮೇಲೆ ನೋಟ್ ಔಟ್ ಮಾಡಿ ಇಟ್ಟಿರ್ತಾರೆ.
ಹ್ಮ್ ಹ್ಮ್
ನೀವು ನಾಳೆ ನಾನು ಹೋಗುವಾಗ ನನ್ನ ಸ್ಕೂಟ್ರಿಗೆ ಕೈ ತೋರಿಸಿದ್ರು ಇವನು ಹತ್ಸ್ಕೊಳ್ಳಲ್ಲ, ನೀವು ನಿರ್ಧಾರ ಮಾಡೇ ಮಾಡ್ತೀರ.
ಹ್ಮ್ ಹ್ಮ್
ಆ ಥರ ಸಣ್ಣ ಪುಟ್ಟ ನಡೆಯುತ್ತೆ. ಬಟ್ ಪಾರ್ಸಾಲಿಟಿ ಎಲ್ಲ ಕಿರುಕು ಕೆಲಸ ಮಾಡಿದರೆ ಅವನಿಗೆ ಪನಿಷ್ಮೆಂಟ್ ಗ್ಯಾರಂಟಿ.
ಹ್ಮ್
ಅದು ಒಬ್ಬ ತಪ್ಪು ಮಾಡಿದರೆ ಫುಲ್ಲು ಸೆಕ್ಷನ್ಗೆ ಪನಿಷ್ಮೆಂಟ್, ಇಂಡಿವಿಜುವಲ್ಗೆ ಪನಿಷ್ಮೆಂಟೇ ಇಲ್ಲ ಅಲ್ಲಿ.
ಹ್ಮ್ ಓಕೆ ಓಕೆ. ಓ ಓಕೆ.
ಆವಾಗ ಬಾಕಿ 9 ಜನ ಸೇರ್ಕೊಂಡು ಏನು ಮಾಡ್ತಾರೆ, ಈ ಒಬ್ಬನ ಹಿಡ್ಕೊಂಡು ಬಡಿತಾರೆ ಎಲ್ಲ ಸೇರಿಕೊಂಡು.
ಓ, ನೀನೇನಾದ್ರು ತಪ್ಪು ಮಾಡಿದ್ರೆ ನಾವು ಪನಿಷ್ಮೆಂಟ್ ಫೇಸ್ ಮಾಡಬೇಕು ಅಂತ.
ಹೌದು, ಬಿಡೋದೇ ಇಲ್ಲ, ಎನಿ ಕಾಸ್ಟ್ ಬಿಡಲ್ಲ.
ಓಕೆ ಓಕೆ. ಹಾಂ.
ಒಬ್ಬ ತಪ್ಪು ಮಾಡಿದರೆ ಆ ಸೆಕ್ಷನ್ ಫುಲ್ ಪನಿಷ್ಮೆಂಟ್
ಹ್ಮ್ ಹ್ಮ್
ಆ ಥರ. ಸೊ ಅಲ್ಲಿ ಕಂಟ್ರೋಲು ಅಂದರೆ ನಾವು ಈಗ ಜನಗಳಿಗೆ ಅದು ಗೊತ್ತಿಲ್ಲ, ಇವು ಆರ್ಮಿ ಅಷ್ಟೊಂದು ಜನ ಇದೆ, ಇವನು ಹೋಗಿ ಹತ್ಕೊಂಡ್ರೆ ಯಾರೂ ಗೊತ್ತಾಗಲ್ಲ.
ಹ್ಮ್
ನೋ, ಒಬ್ಬ ಮಿಸ್ ಆಗೋಕ್ಕಾಗಲ್ಲ, ಒಬ್ಬ ಕೂಡ ಮಿಸ್ ಆಗೋಕ್ಕಾಗಲ್ಲ.
ಹ್ಮ್ ಹ್ಮ್
ಬೆಳಿಗ್ಗೆ 5:30ಗೆ PT, ಅದೇ ಫಿಸಿಕಲ್ ಟ್ರೈನಿಂಗ್ಗೆ ನಾವು ಹಾಜರಾಗಬೇಕು ಅಂದರೆ 100% ಹಾಜರಾಗಬೇಕು.
ಹ್ಮ್
ಅಲ್ಲಿ ಕ್ಲರ್ಕು, ಕುಕ್ಕು, ಬಾರ್ಬರು, ಮೋಚಿ, ಯಾರೆಲ್ಲ ಇದ್ದಾರೆ ಅಲ್ಲಿ ಪ್ರತಿಯೊಬ್ಬರು ಬರಬೇಕು.
ಹ್ಮ್
ಅದರ ಲೆಕ್ಕ ಹೋಗಿ ಕೊಡಬೇಕು, 10-15 ನಿಮಿಷದಲ್ಲಿ ಲೆಕ್ಕ ಕೊಡಬೇಕು ಅವರಿಗೆ.
ಹ್ಮ್
ಅದು ಎಲ್ಲಿಂದ ಹೋಗುತ್ತೆ ಅಂದರೆ ಈ ಚೋಟ ಚೋಟ ಟೋಲಿ ಇದೆ ನೋಡಿ, ಗ್ರೂಪ್ ಇದೆ ನೋಡಿ, ಅಲ್ಲಿಂದನೇ ಹೋಗುತ್ತೆ.
ಹ್ಮ್ ಹ್ಮ್ ಓಕೆ.
ನನ್ನ ಸೆಕ್ಷನಲ್ಲಿ 10 ಜನ ಇದ್ದಾರೆ, 2 ಜನ ರಜದಲ್ಲಿದ್ದಾರೆ, ಒಬ್ಬ ನೈಟ್ ಡ್ಯೂಟಿ ಇದ್ದಾನೆ, ಬಾಕಿ 7 ಜನ ಇಲ್ಲಿ ಇದ್ದೀವಿ ಸರ್ ಅಂತ ಇನ್ ಡಿಟೇಲ್ ಬ್ರೇಕಪ್ ಕೊಡಬೇಕು.
ಹ್ಮ್ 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 ಹ್ಮ್
ಸೊ ಅಲ್ಲಿ ಅದು ತಪ್ಪಿಸ್ಕೊಳ್ಳೋಕ್ಕೆ ಆಗಲ್ಲ. ಅದು ಪಾರ್ಸಾಲಿಟಿ ಆಗುತ್ತೆ ಅಂತ ಹೇಳಿದ್ರಲ್ಲ, ಊಟ ಚೆನ್ನಾಗಿಲ್ಲ, ಪಾರ್ಸಾಲಿಟಿ ನಡೆಯುತ್ತೆ, ಎಲ್ಲ ಸುಮ್ಮನೆ ಸುಳ್ಳು.
ಓಕೆ. ಹ್ಮ್ ಹ್ಮ್ Okay okay.
ಸೋಮಾರಿಗಳಿಗೆ ಅದೇ ಕೆಲಸ.
ಹ್ಮ್
ಅವನು ಯಾರು ತಟ್ಟಬಾರ್ದು, ಅವನಿಗೆ ಬೈಬಾರ್ದು, ಅವನು ಇದೇ ಹೇಳೋದು, ಫೌಜ್ ಮೇ ಖಾನಾ ಠೀಕ್ ನಹೀ ಹೈ ಸಾಬ್, ಹಾಂ ಅವರು ಹೇ ಮೇರೆಗೋ ಚುಟ್ಟಿ ನೀ ದಿಯಾ ಸಾಬ್. ಯಾಕೆ ಅವನು ಒಬ್ಬನೇ ಇರೋದ? ಎಷ್ಟೊಂದು ಸಾವಿರ ಜನ ಇಲ್ವಾ ಅಲ್ಲಿ?
ಹೌದು.
ಊಟ ಚೆನ್ನಾಗಿಲ್ಲ ಅಂತ ಒಬ್ಬನೇ ಯಾಕೆ ಹೇಳ್ತಾ ಇದ್ದಾನೆ ಹೇಳಿ ನೋಡೋಣ.
ಹ್ಮ್ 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 ಹೌದು ಹೌದು.
ಆ ಸಾವಿರ ಜನನೂ ಹೇಳ್ಬೋದಲ್ಲ. ಇದೆಲ್ಲ ಸುಮ್ಮನೆ ಪ್ರಪಗಂಡ ಮಾಡೋದು. ಇದ್ದೇ ಇರ್ತಾರೆ ಬಿಡಿ, ಊರಿಗೊಬ್ಬ ಇದ್ದೇ ಇರ್ತಾನೆ.
ಹ್ಮ್ ಖಂಡಿತ.
ಆ ಥರ
ಇನ್ನು ಇದೊಂದು ಇಶ್ಯೂ ಅಂತ ಏನಿದೆ ಇವಾಗ POK ಅಂತ ಬಂದಾಗ ನಮ್ಮ ಭಾರತದ ವಶ ಆದ್ಮೇಲೆ ಎಲ್ಲವೂ ಸರಿ ಹೋಗುತ್ತೆ, ವಶಪಡಿಸ್ಕೊಂಡ್ರೇ ಈ ಒಂದು ಸಮಸ್ಯೆಗೆ ಪರಿಹಾರ ಸಿಗುತ್ತೆ ಅನ್ನೋದಾದರೆ ಅದು ಅಷ್ಟೊಂದು ಈಸಿ ಅಲ್ಲ. ಯಾಕೆಂದರೆ ಆ ಒಂದು ಕ್ರೈಸಿಸ್ ನಡೀತಾನೆ ಇರೋದ್ರಿಂದ ಇದಕ್ಕೆ ಎಂಡ್ ಅನ್ನೋದು ಯಾವಾಗ ಹಾಗಾದರೆ? ಪಾಕಿಸ್ತಾನ, ಭಾರತ ಯಾವಾಗಲೂ ಶತ್ರು ರಾಷ್ಟ್ರಗಳು ಅಂತ ಗುರುತಿಸ್ಕೊಂಡು ಬಂದ್ರೂ ಯುದ್ಧ ಸಾರಿದ್ರೇನೆ ಸರಿ ಈ ಥರದ್ದು ಮಾತಾಡ್ತಿದ್ದಾರೆ ಅಂದಾಗ ಜಮ್ಮು ಕಾಶ್ಮೀರದಲ್ಲಿ ಬದಲಾವಣೆ ಆಗಬೇಕಾಗಿರೋದು ಏನು ಸರ್ ಹಾಗಾದರೆ?
ನಾನು ಹೇಳ್ತಾ ಇದ್ದೀನಲ್ಲ, ಜಮ್ಮು ಕಾಶ್ಮೀರದಲ್ಲಿರುವ ಲೋಕಲ್ ಪೀಪಲ್ಗಳೇ ಉಗ್ರವಾದಿ.
ಹ್ಮ್
ಪಾಕಿಸ್ತಾನ ಅಂತ ನಾನು ಇವತ್ತು ಹೇಳ್ತಾ ಇಲ್ಲ ನಾನು.
ಓಕೆ.
ಈ ಪಾಕಿಸ್ತಾನ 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 ಅಂತ ಬಡ್ಕೊಳ್ತಾ ಇದ್ದೀವಲ್ಲ ನಾವು.
ಹ್ಮ್
ಪಾಕಿಸ್ತಾನ ಎಲ್ಲಿದೆ ಇವಾಗ? ಈ ಕಾಶ್ಮೀರದ ಒಳಗಿದೆ. ಫಸ್ಟು ಅದರ ಸದೆ ಬಡೀರಿ, ಎಲ್ಲವೂ ಸರಿ ಹೋಗುತ್ತೆ.
ಹ್ಮ್
ಈಗ POK ಅಂತೀರಾ, ಈ POK ಏನಂತ ಗೊತ್ತಾ ನಿಮಗೆ?
ಹ್ಮ್ ಹ್ಮ್
ಅದು ಸಿಯಾಚನ್ ಲಡಾಖ್ ಇದೆ ನೋಡಿ, ಗ್ಲೇಷಿಯರ್ ಅಲ್ಲಿದೆ ಅದು POK.
ಹ್ಮ್ ಹ್ಮ್
ಅದ್ರ ಒಂದು ಇದು. ಇವಾಗ ನಮ್ಮ ಇಂಡಿಯಾದಲ್ಲಿ ಏನು ಚಿತ್ರ ಇದೆ ನೋಡಿ, ಒಂದು ಮೇಲೆ ಎರಡು ತಲೆ ಇದೆ ಗೊತ್ತಾ ನಿಮಗೆ?
ಹ್ಮ್ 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 ಓಕೆ Okay.
ಇಂಡಿಯಾದು ಫ್ಲ್ಯಾಗ್ ಮೇಲೆ ಎರಡು ತಲೆ ಬರುತ್ತೆ, ಒಂದು ಈ ಥರ ಒಂದು ಕಟ್ಟು. ಆ ಲೆಫ್ಟ್ ಇಲ್ಲ, ಅದೇ POK. ಆ ಲೆಫ್ಟಲ್ಲಿ ಏನು ಕಾಣ್ತಾ ಇದೆ ನಮಗೆ ಅದು ಇಲ್ಲ.
ಹಾಂ,
ಬಟ್ ಭಾರತ ಚಿತ್ರದ ಇದಾಗಬಾರ್ದು ಅಂತೇಳಿ, ಏನು ಆ ಚಿತ್ರ ಡಿಸೈನ್ ಹಾಳಾಗಬಾರ್ದು ಅಂತ ಹಂಗೆ ಇಟ್ಕೊಂಡಿದ್ದೀವಿ ನಾವು.
ಹಾಗೆ ಇದೆ. ಹಾಂ ಹಾಂ.
ಅಲ್ಲಿ ಮನುಷ್ಯ ಇರೋಕ್ಕೂ ಆಗಲ್ಲ, ಮನುಷ್ಯ ಇರೋಕ್ಕೂ ಆಗಲ್ಲ ಅಲ್ಲಿ.
ಹ್ಮ್
ಜಸ್ಟು ಕಾಗದ ಪತ್ರದಲ್ಲಿ ಲಡಾಯಿ ಗಿಡಾಯಿ ಮಾಡ್ಕೊಂಡಿದ್ದೀವಿ ಹೊರತು ಆ POKಯಲ್ಲಿ ಒಂದು ಮನುಷ್ಯನಿರೋಕ್ಕೂ ಆಗೋದಿಲ್ಲ ಅಲ್ಲಿ.
ಹ್ಮ್ ಹ್ಮ್
ಅಷ್ಟೊಂದು ಟಫ್ ಇದೆ ಆ ಜಾಗ. ಓಕೆ, POK ಇದೆಲ್ಲ ಪ್ರಶ್ನೆಯೇ ಅಲ್ಲ ಮೇಡಮ್.
ಹ್ಮ್.
ಅದುವರೆಗೆ ನೀವು ಕಾಶ್ಮೀರದಲ್ಲಿ ಮತ್ತು ಇದೆ ಇಂಥ ಈ ಜಾಗಗಳಲ್ಲಿ ಎಲ್ಲ ಅಲ್ಲಿ ಮುಸಲ್ಮಾನರನ್ನ ಸದೆ ಬಡಿಯದೆ, ಸದೆ ಬಡಿದು ಅವ್ರಿಗೊಂದು ದಾರಿ ತಂದರೆ ಸರಿ ಹೋಗುತ್ತೆ. ಇಲ್ಲ ಅಂದರೆ ಹಾಗೇ ನಡ್ಕೊಂಡೇ ನಡ್ಕೊಂಡು ನಡ್ಕೊಂಡೇ ಹೋಗ್ತಾ ಇರುತ್ತೆ ಇದು.
ಇದು ಹಾಗೆ ನಡ್ಕೊಂಡು ಡ್ರ್ಯಾಗ್ ಮಾಡ್ಕೊಂಡು ಹಾಗೆ ಇರುತ್ತೆ ಪರಿಸ್ಥಿತಿ. ಓಕೆ.
ಇವಾಗ ಯಾವುದೇ ಉಗ್ರಗಾಮಿಗಳು ಪಾಕಿಸ್ತಾನದಿಂದ ಒಳಗೆ ಬಂತಾರೆ, ಪಾಕಿಸ್ತಾನದಿಂದ ಒಳಗೆ ಕರ್ಕೊಬರೋರು ಯಾರು?
ಹ್ಮ್.
ಅದೇ ಕಾಶ್ಮೀರಿಗಳೇ ಕರ್ಕೊಬರೋದು.
ಅದೇ ಮೊದಲು ಇಲ್ಲಿಯವ್ರನ್ನ ಸರಿ ಮಾಡಬೇಕು.
ಸರಿ, ಪಾಕಿಸ್ತಾನ ಒಳಗೆ ಬಂದ, ಅವನಿಗೆ ಯಾರು ಊಟ ಕೊಡ್ತಾರೆ?
ಹ್ಮ್
ಅವನಿಗೆ ಸಾಕಾರ ಎಲ್ಲಿಂದ ಸಿಗುತ್ತೆ ಅವನಿಗೆ? ಅವ್ನು ಮಲ್ಕೊಳ್ಳೋಕೆ ಜಾಗ ಎಲ್ಲಿ ಸಿಗುತ್ತೆ ಅವನಿಗೆ? ಅವನೇನು 24 ಗಂಟೆ ಉಪವಾಸ ಇದ್ಕೊಂಡು, ಅಲ್ಲ ಒಂದು ತಿಂಗಳಾನುಗಟ್ಟೆ ಉಪವಾಸ ಇದ್ಕೊಂಡು ಇದು ಮಾಡಿಕೊಂಡು ಸಿಟಿಗಂತೂ ಬರಲ್ಲ ಅವನು, ಸಿಟಿಗಂತೂ ಬರಲ್ಲ.
ಹ್ಮ್
ಯಾಕಂದರೆ ಅವನು ಗನ್ನು ಅದು ಇದು ಇರುತ್ತೆ, ಇಲ್ಲ ಗೌಲ್ನು ಎಲ್ಲಾದರೂ ಅವಸಿಟ್ಟು ಬರ್ತಾನೆ. ಅದಕ್ಕೆಲ್ಲ ಸಹಕಾರ ಕೊಡೋದು ಅಲ್ಲಿಂದ ಲೋಕಲ್ ಪೀಪಲ್ಗಳೇ, ಲೋಕಲ್ ಜನಗಳೇ. ಲೋಕಲ್ ಜನಗಳನ್ನ ಸದೆ ಬಡಿದ್ರೆ ಸರಿ, ಅವನು ಒಳ್ಳೆಯವನಂತ ಹೇಳಿದರೆ ಅವನು ವಿಡ್ರಾಲ್ ಮಾಡಲಿ, ಅಲ್ಲಿಂದ ವಿಡ್ರಾಲ್ ಮಾಡಿ ಅವನಿಗೆ ಸೇಫ್ಟಿ ಜಾಗದಲ್ಲಿ ತಂದು ಇಡಿಸಿ, ಅವನಿಗೆ ಕಾವಲಿರಲಿ, ಅವನಿಗೆ ಕಮ್ಮಿ ಆಗುತ್ತೆ ಆವಾಗ.
ಹ್ಮ್
ಸೊ ಅದರ ಪಾಕಿಸ್ತಾನದ ಮೇಲೆ ಯುದ್ಧ ಮಾಡಬೇಕು ಅಂತಂದರೆ ಅದಕ್ಕೆ ಮತಲವೇ ಇಲ್ಲ ಅದಕ್ಕೆ.
ಹ್ಮ್. ಓಕೆ ಸರ್, ಬಹಳಷ್ಟು ವಿಚಾರಗಳ ಬಗ್ಗೆ ಮಾತಾಡಿದ್ರಿ. ಜಮ್ಮು ಕಾಶ್ಮೀರದ ಸ್ಥಿತಿ, ನಿಮ್ಮ ಎಕ್ಸ್ಪೀರಿಯನ್ಸ್ ಆಗಿರ್ಬೋದು, ಯುದ್ಧ ಬೇಕಾ ಬೇಡವಾ, ಮಾಡೋದೇ ಆದರೆ ಯಾರ ಮೇಲೆ ಮಾಡಬೇಕು, ಹೇಗೆ, ವ್ಯವಸ್ಥೆ ಬಗ್ಗೆ ಬಹಳ ಡೀಟೇಲ್ ಆಗಿ ಮಾತಾಡಿದ್ರಿ ಸರ್.
ಅದೇ ನಾನು ಹೇಳಿದ್ದೇನೆ ಮ್ಯಾಮ್, ಯುದ್ಧ ಮೀನ್ಸ್ ವಾರ್.
ಹ್ಮ್. ಹೌದು.
ವಾರ್ಗೂ ಇಂಟರ್ನಲ್ ಆಪ್ಷನ್ಗೂ ವ್ಯತ್ಯಾಸ ಇದೆ.
ಎಸ್.
ನಮಗೆ ಯುದ್ಧ ಮಾಡಬೇಕಾಗಿಲ್ಲ.
ಹ್ಮ್.
ಜಮ್ಮು ಕಾಶ್ಮೀರದ್ದು ಏನಿದೆ ಇಂಟರ್ನಲ್ ಇದಿಲ್ಲ, ಅಲ್ಲಿ ಸದೆ ಬಡಿಬೇಕಷ್ಟೇ. ಅದಕ್ಕೆ ವಾರ್ ಅಂತ ಹೇಳಲ್ಲ, ಅದಕ್ಕೆ ಯುದ್ಧ ಅಂತ ಹೇಳಲ್ಲ, ಅದಕ್ಕೆ ಆ ಜಾಗನ ಮಟ್ಟ ಹಾಕ್ಬೇಕು ನಮಗೆ.
Yes yes. Okay sir.
ಓಕೆನಾ? ಯುದ್ಧ ಅಂದರೆ ಫುಲ್ ಎಲ್ಲಿ ಹೆಂಗೆ ಸ್ಟಾರ್ಟ್ ಆಗುತ್ತೆ ಅಂದರೆ ಇಲ್ಲಿಂದ ಪಂಜಾಬ್ ರಾಜಸ್ಥಾನದಿಂದ ಸ್ಟಾರ್ಟ್ ಆಗುತ್ತೆ. ರಾಜಸ್ಥಾನದ ಪಂಜಾಬ್ ಇಲ್ಲ ಫುಲ್ ಎಂಟೈರ್ ಅಟ್ಯಾಕ್, ಅದಕ್ಕೆ ಯುದ್ಧ ಅಂತಾರೆ.
Yes.
ನಮಗೆ ಅಂಥ ಇದು ಬಂದಿರಲಿಲ್ಲ, ನಮಗೆ ಇವು ಬಂದಿಲ್ಲ ನಮಗೆ ಇವಾಗ.
ಹೌದು. ಓಕೆ.
ಜಮ್ಮು ಕಾಶ್ಮೀರ ಸದೆ ಬಡೀರಿ ಫಸ್ಟು, ಆಟೋಮೆಟಿಕ್ ಸಿಕ್ಕಾಕೊಳ್ತಾರೆ ಇವರೆಲ್ಲ, ಇಲ್ವಾ?
ಹ್ಮ್. ಎಸ್. ನೋಡೋಣ, ಭಾರತೀಯ ಸೇನೆ ಜೊತೆಗೆ ಸರ್ಕಾರ ಯಾವ ರೀತಿಯಾದಂಥ ಒಂದು ಕ್ರಮಕ್ಕೆ ಮುಂದಾಗಬಹುದು, ಅದೆಲ್ಲವೂ ಕೂಡ ಮುಂದಿನ ದಿನಗಳಲ್ಲಿ ಗೊತ್ತಾಗುತ್ತೆ ಹೇಗೆ ಅಂತ. ಬಟ್ ಈ ವಿಚಾರವಾಗಿ ಬಹಳಷ್ಟು ವಿವರವಾದ ವಿಚಾರಗಳನ್ನು ನಮ್ಮ ಜೊತೆ ಹಂಚ್ಕೊಂಡಿದ್ದೀರಾ sir. Thank you so much.
Thank you, thank you very much. ನೀವು ಬಂದು ನಮ್ಮನ್ನಷ್ಟು ಎಲ್ಲ ಮಾಹಿತಿ ಮಾಡಿದರೆ ನನಗೊಂಥರ ರೀಫ್ರೆಶ್ ಆಗಿದೆ.
Hmm.
ಈಗ ಮೊನ್ನೆ ಆದ ಇನ್ಸಿಡೆಂಟ್ ನೋಡಿ ನನಗೂ ಕೂಡ ತುಂಬ ಬೇಜಾರಾಗಿದೆ. ಓಕೆ, ಸೊ ನಿಮಗೂ ಕೂಡ ನನ್ನ ಕಡೆಯಿಂದ, ನಮ್ಮ ಪರಿವಾರದ ಕಡೆಯಿಂದ ನಿಮಗೂ ಕೂಡ ಧನ್ಯವಾದಗಳು madam.
Thank you sir, thank you.